ಹಾಯ್ ಎವ್ರಿವನ್, ಎಲ್ಲರಿಗೂ ನಮಸ್ಕಾರ. ಸ್ವಾತಿ ಚಾನಲ್ಗೆ ಸ್ವಾಗತ.
ಈಗ ಟಿಪ್ಸ್ ಏನು ಅಂತ ನೋಡೋಣ. ಟಿಪ್ ನಂಬರ್ 1, ನಾವಿಲ್ಲಿ ಸ್ಟೀಲ್ ಬಾಕ್ಸನ್ನು ಉಪಯೋಗಿಸುವಂಥ ಟೈಮಲ್ಲಿ ಈ ರೀತಿ ಕ್ಯಾಪ್ಸ್ ಏನಾದರೂ ಲೂಸ್ ಆಗಿದೆ, ಏನಾದರೂ ಹಾಕಿರ್ತೀವಿ, ಅದು ಮತ್ತೆ ಬಿದ್ದೋಗೋ ಚಾನ್ಸಸ್ ಇರುತ್ತೆ, ಮತ್ತು ಅದನ್ನು ಎತ್ತಿಕೊಳ್ಳೋದು ಅದೇ ಒಂದು ಟೈಮ್ ವೇಸ್ಟ್ ಆಗ್ತಾ ಇರುತ್ತೆ. ಆ ರೀತಿ ಆಗದಿರ ಇರಬೇಕಂದ್ರೆ ಈ ರೀತಿ ಬಾಕ್ಸ್ಗೆ ಮನೆಯಲ್ಲಿರುವಂಥ ಸೆಲ್ಲೋ ಟೇಪ್ ಇರುತ್ತಲ್ಲ, ಆ ಸೆಲ್ಲೋ ಟೇಪನ್ನು ಈ ರೀತಿ ಕ್ಲೀನಾಗಿ ಈ ರೀತಿ ಒಂದು ರೌಂಡ್ ಹಾಕ್ಬಿಡಿ. ಈ ರೀತಿ ನಾನಿಲ್ಲಿ ಒಂದು ರೌಂಡ್ ಮಾತ್ರ ಹಾಕಿದ್ದೀನಿ. ನಿಮ್ಗೆ ಇನ್ನೂ ಟೈಟ್ ಬೇಕು ಅಂದರೆ 2 ರೌಂಡ್ಸ್ ಆದರೂ ಹಾಕ್ಕೊಳ್ಳಿ. ಇಲ್ಲಿ ಪ್ಲಾಸ್ಟರನ್ನು ನಾನು ಈ ರೀತಿ ಆ ಬಾಕ್ಸ್ಗೆ ಹಾಕಿದ್ದೀನಿ. ಈಗ ನೋಡಿ, ನಾನು ಕ್ಯಾಪನ್ನು ಹಾಕಿ ತೋರಿಸ್ತಾ ಇದ್ದೀನಿ. ತುಂಬ ಫಿಟ್ಟಾಗಿ ಇರುತ್ತೆ, ಟೈಟಾಗೇ ಇರುತ್ತೆ, ಮತ್ತು ನಮಗೆ ಲೂಸ್ ಆಗೋದಿಲ್ಲ. ನಿಮ್ಗೆ ಇನ್ನೂ ಲೂಸ್ ಇದೆ ಅಂದ್ರಲ್ಲಿ ಇನ್ನೊಂದು ರೌಂಡಾಗಿ ನಾವು ಡಬಲ್ ಟೈಮ್ ಪ್ಲಾಸ್ಟರನ್ನು ಹಾಕ್ಕೊಳ್ಳಿ. ಈ ರೀತಿ ಹಾಕ್ಕೊಳ್ಳೋದ್ರಿಂದ ನಮಗೆ ಬಾಕ್ಸ್ ಅನ್ನೋದು ಟೈಟಾಗಿ ಫಿಟ್ಟಾಗಿ ಇರುತ್ತೆ. ನಮಗೆ ಏನಾದರೂ ವಸ್ತುಗಳು ಕೂಡ ನಮಗೆ ಚೆಲ್ಲೋಗ್ದಿರ ಕ್ಲೀನಾಗೆ ಇರುತ್ತೆ. ಟಿಪ್ ನಂಬರ್ 2, ನಾವು ಈ ರೀತಿ ಕೋಳಿ ಮೊಟ್ಟೆಯನ್ನು ತರ್ತಾ ಇರ್ತೀವಿ. ಈ ರೀತಿ ಬಾಕ್ಸ್ ಏನಾದರೂ ಇಲ್ಲ ಅಂದಾಗ ನಾವು ಅಲ್ಲಲ್ಲಿ ಕವರ್ಸಲ್ಲಿ ಇಟ್ಟಿರ್ತೀವಿ. ಆ ರೀತಿ ಇಡೋದ್ರಿಂದ ನಮಗೆ ಆ ಮೊಟ್ಟೆ ಅನ್ನೋದು ಒಡೆದೋಗೋ ಚಾನ್ಸಸ್ ಇರುತ್ತೆ. ಅಂಥ ಟೈಮಲ್ಲಿ ಏನು ಮಾಡಬೇಕಂದ್ರೆ ಈ ರೀತಿ ಫ್ರಿಜ್ ಇರೋರು ಇಲ್ದಿರೋರು ಕೂಡ ಈ ಟಿಪ್ಪನ್ನು ಉಪಯೋಗಿಸ್ಕೋಬೋದು. ಫಸ್ಟು ನಾವು ತಂದಿದ ತಕ್ಷಣವೇ ಎಗ್ಸನ್ನು ಕ್ಲೀನಾಗಿ ವಾಶ್ ಮಾಡಿಬಿಟ್ಟು ಮತ್ತು ಈ ರೀತಿ ಒಂದು ಪಾತ್ರೆಯನ್ನು ತಗೊಂಡು ಅದರಲ್ಲಿ ಸ್ವಲ್ಪ ಅಕ್ಕಿಯನ್ನು ಹಾಕೊಂಡ್ಬಿಟ್ಟು ಈ ರೀತಿ ಕ್ಲೀನಾಗಿ ಜೋಡಿಸ್ಬೇಕು. ಈ ರೀತಿ ಜೋಡಿಸ್ಬಿಟ್ಟು ನಾವು ಫ್ರಿಜ್ಜಲ್ಲಿ ಇಟ್ಕೊಳ್ಳೋದ್ರಿಂದ ನಮಗೆ ಎಗ್ಸ್ ಅನ್ನೋದು ಒಡೆದೋಗೋದಿಲ್ಲ, ಮತ್ತು ಕ್ಲೀನಾಗೇ ಇರುತ್ತೆ. ಮತ್ತು ನಾವು ತಗೊಳ್ಳೋವಾಗ ತುಂಬ ಕ್ಲೀನಾಗಿ ನಾವು ಒಂದೊಂದೇ ಈ ರೀತಿ ತಗೊಳ್ಬೋದು, ಒಂದಕ್ಕೊಂದು ಟಚ್ ಆಗೋದು ಕೂಡ ಇರೋದಿಲ್ಲ. ಈ ರೀತಿ ತುಂಬ ಕ್ಲೀನಾಗೇ ಇರುತ್ತೆ. ಮತ್ತು ನಾವು ದುಡ್ಡು ಕೊಟ್ಟು ಬಾಕ್ಸನ್ನು ತಗೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಟಿಪ್ ನಂಬರ್ 3, ನಾವು ಸೆಲ್ಲೋ ಟೇಪನ್ನು ಉಪಯೋಗಿಸ್ತಾ ಇರ್ತೀವಿ. ಅದು ಉಪಯೋಗಿಸೋ ಅಂಥ ಟೈಮಲ್ಲಿ ನಮಗೆ ಅದರ ಎಡ್ಜ್ ಎಲ್ಲಿದೆ ಅಂತ ನಮಗೆ ಬೇಗ ಸಿಗೋದಿಲ್ಲ. ಅಂಥ ಟೈಮಲ್ಲಿ ಏನು ಮಾಡಬೇಕಂದ್ರೆ ಈ ರೀತಿ ಓಪನ್ ಮಾಡಿಬಿಟ್ಟು ಒಂದು ಸೇಫ್ಟಿ ಪಿನ್ನೋ ಇಲ್ಲಾಂದರೆ ಒಂದು ದೂದ್ ಪಿಕ್ಕೋ ಏನೋ ಒಂದು ಸ್ಟಿಕ್ಕೋ ಈ ರೀತಿ ಏನೋ ಒಂದು ಇಟ್ಟಾದಮೇಲೆ ನಮಗೆ ಅದ್ರ ಓಪನ್ ಎಲ್ಲಿದೆ ಅಂತ ನಮಗೆ ಬೇಗ ಸಿಗುತ್ತೆ. ನಾವು ಫಾಸ್ಟಾಗಿ ತಗೋಬೋದು, ಟೈಮ್ ಕೂಡ ವೇಸ್ಟ್ ಆಗೋದಿಲ್ಲ. ಈ ರೀತಿ ಟ್ರೈ ಮಾಡಿ. ನಿಮಗೆ ಟಿಪ್ಸಲ್ಲಿ ಯಾವ ಟಿಪ್ ಇಷ್ಟ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ಇನ್ನೂ ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಒಂದು ಲೈಕ್ ಮಾಡಿಬಿಟ್ಟು ಸಬ್ಸ್ಕ್ರೈಬನ್ನು ಮಾಡಿ ಸಪೋರ್ಟ್ ಮಾಡಿ. ಟಿಪ್ ನಂಬರ್ 4, ನಾವು ಫ್ರಿಜ್ಜನ್ನು ದಿನನಿತ್ಯ ಈ ರೀತಿ ಕ್ಲೀನ್ ಮಾಡ್ತಾ ಇರಬೇಕು. ಕ್ಲೀನ್ ಮಾಡದಿರ ಇದ್ದರೆ ಈ ರೀತಿ ಗಲೀಜಾಗಿ ಜಿಡ್ಡಾಗಿ ಈ ರೀತಿ ಕಾಣಿಸ್ತಾ ಇರುತ್ತೆ, ನೋಡೋದಕ್ಕೆ ತುಂಬ ಗಲೀಜಾಗಿ ಕಾಣಿಸ್ತಾ ಇರುತ್ತೆ. ಈ ರೀತಿ ನಾವು ದಿನಕ್ಕೆ ಒಂದು ವಾರಕ್ಕೆ ಒಂದು 2-3 ಸಾರಿ ನಾವು ಈ ರೀತಿ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಫ್ರಿಜ್ ನೋಡೋದಕ್ಕೆ ತುಂಬ ಕ್ಲೀನಾಗಿ ಕಾಣಿಸುತ್ತೆ, ಶೈನಿಯಾಗಿ ಕೂಡ ಇರುತ್ತೆ. ಇದಕ್ಕೆ ನೀವು ಇನ್ನೂ ಏನಾದರೂ ಬೇಕಾದರೆ ಲಿಕ್ವಿಡನ್ನು ಉಪಯೋಗಿಸಿ ಕ್ಲೀನ್ ಮಾಡ್ಕೋಬೋದು. ನಾನಿಲ್ಲಿ ಯಾವುದೇ ಲಿಕ್ವಿಡನ್ನು ಉಪಯೋಗಿಸ್ತಿಲ್ಲ, ಕೇವಲ ಒಂದು ಬಟ್ಟೆಯಿಂದ ನಾನು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ದಿನನಿತ್ಯ ನಾವು ಈ ರೀತಿ ಕ್ಲೀನ್ ಮಾಡ್ಕೊಂಡ್ರೆ ತುಂಬ ಕ್ಲೀನಾಗಿ ಕಾಣಿಸುತ್ತೆ. ಈ ರೀತಿ ಟ್ರೈ ಮಾಡಿ. ಟಿಪ್ ನಂಬರ್ 5, ಎಲ್ಲರ ಮನೆಯಲ್ಲಿ ಈ ರೀತಿ ಮ್ಯಾಚ್ ಬಾಕ್ಸ್ ಅನ್ನೋದು ಇರುತ್ತಲ್ಲ, ಮ್ಯಾಚ್ ಬಾಕ್ಸನ್ನು ಆಗೋದ ನಂತರ ಮ್ಯಾಚ್ ಬಾಕ್ಸನ್ನು ನಾವು ಬಿಸಾಕ್ತಾ ಇರ್ತೀವಿ. ಇದು ಬಿಸಾಕ್ದಿರ ನಮಗೆ ಇದು ಕೂಡ ಯಾವ ರೀತಿ ನಮಗೆ ಉಪಯೋಗ ಬರುತ್ತೆ, ನಾವು ಯಾವ ರೀತಿ ಉಪಯೋಗಿಸ್ಕೋಬೋದು ಅಂತ ತೋರಿಸ್ತೀನಿ. ಮ್ಯಾಚ್ ಬಾಕ್ಸ್ ಒಳಗಡೆಗೆ ಈ ರೀತಿ ಶಾರ್ಪ್ನರನ್ನು ಹಾಕಿ ಮಕ್ಕಳ ಕೈಗೆ ಕೊಡಿ. ಅವರು ಶಾರ್ಪ್ ಮಾಡಿಕೊಂಡು ಮತ್ತೆ ಮನೆಗೆ ಬಂದಾಗ ಈ ರೀತಿ ಬಿಸಾಕ್ತಾರೆ. ಈ ರೀತಿ ಕ್ಲೀನಾಗಿ ಇರುತ್ತೆ. ಮತ್ತು ಶಾರ್ಪ್ ಮಾಡಿಕೊಂಡು ಅಲ್ಲಲ್ಲಿ ಬಿಸಾಕಿ ಈ ರೀತಿ ಕ್ಲೀನಾಗಿ ಇಲ್ದಿರ ಇದ್ದರೆ ಆಗೋದಿಲ್ವಲ್ಲ, ಕ್ಲೀನಾಗಿ ಇರಬೇಕು. ಸೊ ಅದರಿಂದ ನಾವು ಶಾರ್ಪ್ ಮಾಡಿಕೊಂಡು ಇದರಲ್ಲೇ ಇಟ್ಕೊಂಡ್ಬಿಟ್ಟು ಮತ್ತು ಮನೆಗೆ ಬಂದಾಗ ಒಂದು ಡಸ್ಟ್ಬಿನಲ್ಲಿ ನಾವು ಬಿಸಾಕಿದ್ರೆ ಮನೆ ಕೂಡ ಕ್ಲೀನಾಗಿರುತ್ತೆ, ಸ್ಕೂಲು ಕ್ಲೀನಾಗಿರುತ್ತೆ. ಈ ರೀತಿ ಟ್ರೈ ಮಾಡಿ. I hope ನಿಮಗೆ ಟಿಪ್ಸ್ ಎಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ನನ್ನ ಚಾನಲ್ಗೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ, ನನ್ನೆಲ್ಲ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ನನ್ನ ಕಡೆಯಿಂದ ಇದೊಂದು ಸ್ಮಾಲ್ ರಿಕ್ವೆಸ್ಟ್, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.